DC ಸಾಹೇಬರು ತಮ್ಮ ಬಂಗಲೆಯಲ್ಲಿ ಮನೆಯವರ ಜೊತೆ ಇರುತ್ತಿದ್ದರು. ಒಂದು ದಿನ ವಯಸ್ಸಾದ ಮಹಿಳೆ ಒಬ್ಬರು ಅಲ್ಲಿಗೆ ಬಂದರು. ಅವರ ತಲೆಯ ಮೇಲೆ ಒಂದು ದೊಡ್ಡ ಚೀಲದ ಗಂಟಿತ್ತು. ಅದರಲ್ಲಿ ಕೆಲವೊಂದು ಆಟಿಕೆ ಸಾಮಾನುಗಳು ಮತ್ತು ಬಟ್ಟೆಗಳು ಇದ್ದವು. ಅವಳು ಬಂದು ವಾಚ್ಮನ್ನಿಗೆ ತಾನು ಒಳಗೆ ಹೋಗಬೇಕು, ನನ್ನನ್ನು ಒಳಕ್ಕೆ ಬಿಡು ಎಂದು ಹೇಳಿದಳು. ಆಗ ವಾಚ್ಮನ್ ಅವಳನ್ನು ತಡೆದು ಕೇಳಿದನು, ನೀವು ಯಾರು, ಯಾರನ್ನು ಭೇಟಿಯಾಗಬೇಕು, ಏನು ಕೆಲಸವಿದೆ ಎಂದು ಕೇಳಿದನು. ಅದಕ್ಕೆ ವಯಸ್ಸಾದ ಮಹಿಳೆ ಹೇಳಿದರು, ನಾನು ನಿಮ್ಮ ಸಾಹೇಬರ ಅಮ್ಮ, ನನ್ನ ಮಗನನ್ನು ಭೇಟಿಯಾಗಲು ನಾನು ಹಳ್ಳಿಯಿಂದ ಬಂದಿದ್ದೇನೆ. ಇದನ್ನು ಕೇಳಿ ಮೊದಮೊದಲು ವಾಚ್ಮನ್ ತುಂಬಾ ಅಚ್ಚರಿಗೊಂಡನು. ಆದರೆ ಆ ಮಹಿಳೆಯ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಅವಳು ಹರಿದ ಹಳೆಯ ಬಟ್ಟೆಗಳನ್ನು ತೊಟ್ಟುಕೊಂಡಿದ್ದಳು. ಅವಳು ಒಂದು ಚಿಕ್ಕ ಗಂಟನ್ನು ಕೂಡ ಹೊತ್ತುಕೊಂಡಿದ್ದಳು. ಇದನ್ನೆಲ್ಲ ನೋಡಿದರೆ ಈಕೆ ಸಾಹೇಬರ ಅಮ್ಮ ಎಂದು ಅವನಿಗೆ ವಿಶ್ವಾಸ ಬರಲಿಲ್ಲ. ಆದರೂ ಅವಳಿಗೆ ಗೇಟಿನ ಪಕ್ಕ ಕುರ್ಚಿಯಲ್ಲಿ ಕುಳಿತುಕೊಳ್ಳಲು ಹೇಳಿದನು ಮತ್ತು ಒಳಕ್ಕೆ ಹೋಗಿ ತಮ್ಮ ಸಾಹೇಬರ ಬಳಿ ಆ ಮಹಿಳೆಯ ಬಗ್ಗೆ ಹೇಳಿದನು. ಸಾಹೇಬರಲ್ಲಿ ಈ ವಿಷಯವನ್ನು ಹೇಳಿದಾಗ ಸಾಹೇಬರ ಜೊತೆ ಅವರ ಪತ್ನಿಯೂ ಕೂಡ ಹೊರಗಡೆ ಗೇಟ್ ಬಳಿ ಬಂದರು. ಹೊರಗಡೆ ಬಂದ ನಂತರ ಕಲೆಕ್ಟರ್ ಸಾಹೇಬರು ಈಕೆ ತಮ್ಮ ಅಮ್ಮ ಎಂದು ಒಪ್ಪಿಕೊಳ್ಳದೆ ಈಕೆ ತಮ್ಮ ಅಮ್ಮನಲ್ಲ ಎಂದು ಹೇಳಿಬಿಟ್ಟರು. ಮತ್ತು ಹೇಳಿದರು, ನೀನು ಯಾರೆಂದು ನನಗೆ ಗೊತ್ತೇ ಇಲ್ಲ, ನೀನು ಇಲ್ಲಿಗೇಕೆ ಬಂದಿದ್ದೀಯಾ? ಆಗ ಸಾಹೇಬರ ಅಮ್ಮನಿಗೆ ಅರ್ಥವಾಯಿತು, ಈಗ ನನ್ನ ಮಗ ದೊಡ್ಡ ಅಧಿಕಾರಿಯಾಗಿದ್ದಾನೆ, ಅಧಿಕಾರಿಯ ದರ್ಪದಲ್ಲಿ ಇವನು ನನ್ನನ್ನು ಅಮ್ಮನೆಂದು ಒಪ್ಪಿಕೊಳ್ಳುತ್ತಿಲ್ಲ ಎಂದು ಆಕೆಗೆ ಅನ್ನಿಸಿ ಅವಳ ಕಣ್ಣಿನಲ್ಲಿ ಕಣ್ಣೀರು ಇಳಿಯಲು ಶುರುವಾಯಿತು. ಅವಳು ಅಳುತ್ತಾ ಹೇಳಿದಳು, ಆಯ್ತು ಮಗ, ನನ್ನ ಮಗ ಬೇರೆ ಯಾರೋ ಇರಬೇಕು, ತಪ್ಪಾಗಿ ನನಗೆ ತಿಳಿಯದೆ ನಾನು ನಿನ್ನ ಬಳಿ ಬಂದಿದ್ದೇನೆ. ಹೀಗೆ ಹೇಳಿ ಅವಳು ಮರಳಿ ಹೋಗಲು ಶುರು ಮಾಡಿದಳು. ಆಗ ಅಲ್ಲಿರುವ ಅವರ ಮಗ ಮನೆಯೊಳಕ್ಕೆ ಹೋದನು. ಆದರೆ ವಯಸ್ಸಾದ ಅಮ್ಮ ಅಲ್ಲಿರುವ ವಾಚ್ಮನ್ನನ್ನು ಕರೆದು ಅವನಿಗೆ ಏನನ್ನೋ ಬರೆಯಲು ಹೇಳಿದಳು. ಅವಳು ಹೇಳಿದಂತೆ ವಾಚ್ಮನ್ ಚೀಟಿಯನ್ನು ಬರೆದನು. ಆಗ ವಯಸ್ಸಾದ ಅಮ್ಮ ವಾಚ್ಮನ್ಗೆ ಹೇಳಿದಳು, ಈ ಚೀಟಿಯನ್ನು ನಿನ್ನ ಸಾಹೇಬರಿಗೆ ಕೊಡು, ನಾನು ಇಲ್ಲಿಂದ ಹೋಗುತ್ತಿದ್ದೇನೆ. ಅಷ್ಟಕ್ಕೂ ಆ ಚೀಟಿಯೊಳಗೆ ಏನು ಬರೆಯಲಾಗಿತ್ತು? ಆ ಮಗನು ತನ್ನ ವಯಸ್ಸಾದ ಅಮ್ಮನನ್ನು ಏಕೆ ಗುರುತಿಸಲಿಲ್ಲ? ಇಡೀ ಕಥೆಯನ್ನು ತಿಳಿದುಕೊಳ್ಳಲು ದಯವಿಟ್ಟು ಈ ಕಥೆಯನ್ನು ಕೊನೆಯವರೆಗೂ ಅವಶ್ಯವಾಗಿ ಕೇಳಿ. ಇದು ಬಿಹಾರದಲ್ಲಿ ನಡೆದ ಒಂದು ಘಟನೆ. ಒಬ್ಬರು ಗಂಡ ಹೆಂಡತಿ ಇದ್ದರು. ಗಂಡನ ಹೆಸರು ಕಿಶನ್ ಸಿಂಗ್, ಪತ್ನಿಯ ಹೆಸರು ಶಾರದಾ. ಅವರ ಮದುವೆಯಾಗಿ ತುಂಬಾ ದಿನಗಳಾಗಿದ್ದವು. ಇಲ್ಲಿಯವರೆಗೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಅವರು ತಮಗೆ ಮಕ್ಕಳಾಗಲಿ ಎಂದು ಎಲ್ಲ ಜಾಗಗಳಿಗೂ ಭೇಟಿ ಮಾಡಿದರು. ಎಲ್ಲ ಡಾಕ್ಟರ್ಗಳ ಬಳಿ ಔಷಧೋಪಚಾರಗಳನ್ನು ಕೈಗೊಂಡರು. ಸಂತಾನಕ್ಕಾಗಿ ಯಾವ ಮಂದಿರ ಮಸೀದಿಗಳಿಗೆ ಭೇಟಿ ಮಾಡಲು ಜನರು ಹೇಳುತ್ತಾರೋ ಎಲ್ಲ ಜಾಗಗಳಿಗೂ ಹೋಗಿ ಸಂತಾನಕ್ಕಾಗಿ ಪ್ರಾರ್ಥಿಸುತ್ತಿದ್ದರು. ಭಗವಂತ, ನಮಗೆ ಸಂತಾನ ನೀಡಿದರೆ ನಾವು ಮೊದಲು ನಿನ್ನಲ್ಲಿಗೆ ಬಂದು ಹರಕೆಯನ್ನು ತೀರಿಸುತ್ತೇವೆ ಎಂದು ಎಲ್ಲ ಮಂದಿರಗಳಲ್ಲೂ ಬೇಡಿಕೊಳ್ಳುತ್ತಿದ್ದರು. ಹೀಗೆ ದಿನಗಳು ಉರುಳಿದವು. ಕೆಲವು ದಿನಗಳಾದ ಮೇಲೆ ಶಾರದಾ ಅವರಿಗೆ ತಾವು ಗರ್ಭವತಿಯಾಗಿರುವುದು ತಿಳಿಯಿತು. ತಮಗೆ ಮಗುವಿನ ಭಾಗ್ಯ ದೇವರು ಕರುಣಿಸಿದ್ದಾನೆ ಎಂದು ತಿಳಿದು ಖುಷಿಯಾಗಿ ತನ್ನ ಗಂಡನಲ್ಲಿ ಈ ವಿಷಯವನ್ನು ಹೇಳಿದರು. ಶಾರದಾ ಅವರ ಗಂಡ ತುಂಬಾ ದಿನಗಳಿಂದ ಸಂತಾನಕ್ಕಾಗಿ ಎದುರು ನೋಡುತ್ತಿದ್ದನು. ಈ ಕಾರಣದಿಂದಾಗಿ ಅವನು ಮಕ್ಕಳಿಲ್ಲ ಎಂಬ ಕೊರಗಿನಿಂದ ಸರಾಯಿ ಕುಡಿಯುವುದನ್ನು ಕೂಡ ರೂಢಿ ಮಾಡಿಕೊಂಡಿದ್ದನು. ಈಗ ತನ್ನ ಹೆಂಡತಿ ಗರ್ಭವತಿಯಾಗಿದ್ದಾಳೆ ಎಂಬ ಖುಷಿಯಿಂದ ಇನ್ನೂ ಹೆಚ್ಚು ಸರಾಯಿಯನ್ನು ಕುಡಿಯಲು ಶುರುವಿಟ್ಟುಕೊಂಡನು. ಈ ಮೊದಲು ಆತ ತನಗೆ ಸಂತಾನವಾಗುವುದಿಲ್ಲವೆಂದು ಅಂದುಕೊಂಡಿದ್ದನು. ಈಗ ಮಗು ಹುಟ್ಟುತ್ತಿದೆ ಎಂದು ತುಂಬಾ ಖುಷಿಯಾದನು. ಇದೇ ಕಾರಣಕ್ಕೆ ಇನ್ನೂ ಹೆಚ್ಚು ಕುಡಿಯಲು ಶುರು ಮಾಡಿದನು. ಕ್ರಮೇಣ ಅವನ ಪತ್ನಿ ಡೆಲಿವರಿ ಟೈಮ್ ಕೂಡ ಬಂದಿತ್ತು. ಆತನ ಪತ್ನಿ ಡೆಲಿವರಿ ಟೈಮ್ ಬಂದ ತಕ್ಷಣ ಕಿಶನ್ ಸಿಂಗ್ನಿಗೆ ತಾನು ವಿಪರೀತ ಸರಾಯಿ ಕುಡಿದಿದ್ದರಿಂದ ತನ್ನ ಲಿವರ್ ಹಾಳಾಗಿದೆ ಎಂದು ಅವನ ಅರಿವಿಗೆ ಬಂದಿತ್ತು ಮತ್ತು ಅವನು ಕೇವಲ 2ರಿಂದ 3 ತಿಂಗಳಷ್ಟೇ ಬದುಕುತ್ತಾನೆ ಎಂದು ಡಾಕ್ಟರ್ ಕೂಡ ಹೇಳಿದರು. ಇದನ್ನು ಯೋಚಿಸುತ್ತಾ ಅವನು ಒಳಗೊಳಗೆ ಚಿಂತೆಗೊಳಗಾದನು. ತನ್ನ ಪತ್ನಿಗೆ ಇದರ ಬಗ್ಗೆ ಚಿಕ್ಕ ಸುಳಿವನ್ನು ಕೂಡ ನೀಡಲಿಲ್ಲ. ಹೀಗೆ ಸಮಯ ಕಳೆಯುತ್ತಾ ಶಾರದಾ ಅವರು ಒಂದು ಸುಂದರ ಗಂಡು ಮಗುವಿಗೆ ಜನ್ಮ ನೀಡಿದರು. ಇದರಿಂದ ಎಲ್ಲರೂ ಖುಷಿಯಾದರು. ಹುಡುಗ ಹುಟ್ಟಿದ್ದಾನೆ ಎಂದ ಮೇಲೆ ಮನೆಯವರೆಲ್ಲರೂ ಹಬ್ಬದ ಆಚರಣೆಯಲ್ಲಿ ತೊಡಗಿದರು. ಮತ್ತೊಂದು ಕಡೆ ಕಿಶನ್ ಸಿಂಗ್ ತನ್ನ ರೋಗದಿಂದಾಗಿ ತುಂಬಾ ತೊಂದರೆ ಅನುಭವಿಸುತ್ತಿದ್ದನು. ಆದರೆ ಅವನು ಈಗ ನಿಶ್ಚಿಂತನಾದನು. ಏಕೆಂದರೆ ಈಗ ತಾನು ಸತ್ತರೂ ಪರವಾಗಿಲ್ಲ, ನನ್ನ ವಂಶವನ್ನು ಬೆಳಗಿಸುವ ಒಬ್ಬ ಮಗ ನನಗೆ ಜನಿಸಿದ್ದಾನೆ ಎಂದುಕೊಳ್ಳುತ್ತಾ ಖುಷಿಯಿಂದ ಮತ್ತೆ ಸರಾಯಿ ಕುಡಿದನು. ಈಗ ಸರಾಯಿಯನ್ನು ವಿಪರೀತವಾಗಿ ಕುಡಿದನು. ಆಗ ಓವರ್ ಡೋಸ್ನಿಂದ ಆಕಸ್ಮಿಕವಾಗಿ ಅವನ ಮರಣವಾಯಿತು. ಈಗ ಮನೆಯಲ್ಲಿ ಎರಡು ರೀತಿಯ ವಾತಾವರಣ ಏರ್ಪಟ್ಟಿತ್ತು. ಒಂದು ಖುಷಿ ವಾತಾವರಣವಾಗಿದ್ದರೆ ಇನ್ನೊಂದು ನೋವಿನ ವಾತಾವರಣವಾಗಿತ್ತು. ಒಂದು ಕಡೆ ಶಾರದಾ ಅವರಿಗೆ ಗಂಡು ಮಗು ಜನಿಸಿತ್ತು, ಇನ್ನೊಂದು ಅವರ ಗಂಡನ ಸಾವಾಗಿತ್ತು. ಮತ್ತೊಂದು ಕಡೆ ಶಾರದಾ ಅವರು ತುಂಬಾ ಚಿಂತೆಗೊಳಗಾದರು. ಅವರಿಗೆ ಈಗ ವಯಸ್ಸು ಕೂಡ ಆಗಿತ್ತು. ತನ್ನ ಗಂಡನಿದ್ದರೆ ತನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ಈಗ ನಾನು ಏನು ಮಾಡಬೇಕು ಎಂದು ಯೋಚಿಸತೊಡಗಿದಳು. ಕೆಲವು ದಿನಗಳ ಮಟ್ಟಿಗೆ ಅಕ್ಕಪಕ್ಕದವರು ಅವರಿಗೆ ಸಹಾಯ ಮಾಡಿದರು. ಆದರೆ ಈಗಂತೂ ಅವರೆಲ್ಲರೂ ಶಾರದಾ ಅವರಿಗೆ ಸಹಾಯ ಮಾಡುವುದನ್ನು ಕೂಡ ಬಿಟ್ಟರು. ಈಗ ಶಾರದಾ ಅವರು ಒಬ್ಬಂಟಿಯಾದರು. ಮೊದಲೇ ಅವರ ಗಂಡನ ಸಾವಾಗಿತ್ತು. ಈಗ ಅವಳ ಮಗುವನ್ನು ಸಾಕುವ ಜವಾಬ್ದಾರಿ ಕೂಡ ಅವಳದೇ ಆಗಿತ್ತು. ಇದಾದ ಮೇಲೆ ಶಾರದಾ ಅವರು ತಮ್ಮ ಮಗುವಿನ ಪಾಲನೆ ಪೋಷಣೆಗಾಗಿ ಬೇರೆಯವರ ಮನೆಯಲ್ಲಿ ಕೆಲಸ ಮಾಡಲು ಶುರುವಿಟ್ಟುಕೊಂಡರು. ಏಕೆಂದರೆ ಅವರ ಗಂಡನು ಕೂಡ ಒಬ್ಬ ಕೂಲಿ ಆಳಾಗಿದ್ದನು. ಅವರ ಬಳಿ ಹೊಲ ಗದ್ದೆಗಳಿರಲಿಲ್ಲ. ಹಳ್ಳಿಯಲ್ಲಿ ಅವರಿಗೆ ಒಂದು ಚಿಕ್ಕ ಮನೆ ಇತ್ತು. ಅದು ಅವನ ತಂದೆ ತಾಯಿಗಳಿಂದ ದೊರೆತ ಮನೆಯಾಗಿತ್ತು. ಶಾರದಾ ಅವರು ಅಲ್ಲಿ ಇಲ್ಲಿ ಮನೆ ಕೆಲಸವನ್ನು ಮಾಡತೊಡಗಿದರು. ಹಾಗೋ ಹೀಗೋ ಮಾಡಿ ಅವಳು ತನ್ನ ಮಗನ ಪಾಲನೆ ಪೋಷಣೆ ಮಾಡತೊಡಗಿದಳು. ಶಾರದಾ ತನ್ನ ಮಗನಿಗೆ ರಣಜಿತ್ ಎಂದು ಹೆಸರಿಟ್ಟಿದ್ದರು. ಹೀಗೆ ಸಮಯ ಕಳೆಯತೊಡಗಿತ್ತು. ರಣಜಿತ್ ಈಗ ಶಾಲೆಗೂ ಕೂಡ ಹೋಗತೊಡಗಿದನು. ಅವನ ಅಮ್ಮ ಬೇರೆಯವರ ಮನೆಯಲ್ಲಿ ಮನೆ ಕೆಲಸವನ್ನು ಮಾಡಿ ಅವನಿಗೆ ಓದಿಸತೊಡಗಿದಳು. ಹೀಗೆ ನಿಧಾನವಾಗಿ ಸಮಯ ಕಳೆಯತೊಡಗಿತ್ತು. ಈಗ ರಣಜಿತ್ 10ನೇ ಕ್ಲಾಸಿನಲ್ಲಿ ಓದುತ್ತಿದ್ದನು. ಒಂದು ದಿನ ಶಾರದಾ ಅವರು ತನ್ನ ಮಗನನ್ನು ಕರೆದುಕೊಂಡು ಹೋಗಲು ಶಾಲೆಗೆ ಬರುತ್ತಿರುವಾಗ ರಸ್ತೆಯಲ್ಲಿ ಮಗ ರಣಜಿತ್ ಹೇಳಿದನು, ಅಮ್ಮ, ನೀವು ನನ್ನನ್ನು ಶಾಲೆಗೆ ಕರೆದುಕೊಂಡು ಹೋಗಲು ಬರಬೇಡಿ. ಶಾಲೆಯಲ್ಲಿರುವ ಎಲ್ಲರೂ ನನ್ನ ಬಗ್ಗೆ ಕೆಟ್ಟದಾಗಿ ಮಾತನಾಡಿಕೊಳ್ಳುತ್ತಾರೆ. ಎಲ್ಲರೂ ಹೇಳುತ್ತಾರೆ, ನಿನ್ನ ಅಮ್ಮನಂತೂ ಬೇರೆಯವರ ಮನೆಯಲ್ಲಿ ಮನೆ ಕೆಲಸದ ಆಳಾಗಿದ್ದಾರೆ, ನೀನಂತೂ ಒಬ್ಬ ಕೆಲಸದಾಳಿನ ಮಗ. ಏಕೆಂದರೆ ಶಾರದಾ ಅವರು ತನ್ನ ಮಗನ ಅಡ್ಮಿಷನ್ ಅನ್ನು ಒಂದು ಒಳ್ಳೆಯ ಶಾಲೆಯಲ್ಲಿ ಮಾಡಿಸಿದ್ದರು. ಆ ಸ್ಕೂಲಲ್ಲಿ ಓದುತ್ತಿರುವ ಹುಡುಗರ ಮನೆಗೆ ಶಾರದಾ ಅವರು ಮನೆ ಕೆಲಸಕ್ಕಾಗಿ ಹೋಗುತ್ತಿದ್ದರು. ಆ ಹುಡುಗರೆಲ್ಲ ರಣಜಿತ್ನಿಗೆ, ನಿನ್ನ ಅಮ್ಮ ನಮ್ಮ ಮನೆ ಕೆಲಸಕ್ಕೆ ಬರುತ್ತಾರೆ, ನೀನು ಅವಳ ಮಗ, ಛೀ, ನಿನ್ನ ಅಮ್ಮ ತುಂಬಾ ಹೊಲಸಾಗಿದ್ದಾಳೆ ಎಂದು ರೇಗಿಸುತ್ತಿದ್ದರು. ತನ್ನ 15 ವರ್ಷದ ಮಗನ ಬಾಯಿಯಿಂದ ಈ ಮಾತನ್ನು ಕೇಳಿದ ಶಾರದಾ ಅವರ ಮನಸ್ಸಿಗೆ ಮೊದಲು ತುಂಬಾ ನೋವಾಯಿತು.
ಆದರೂ ಮತ್ತೊಮ್ಮೆ ಶಾರದಾ ಯೋಚಿಸಿದರು. ನನ್ನ ಮಗ ಇನ್ನೂ ಚಿಕ್ಕ ಹುಡುಗ. ಇವನ ಗೆಳೆಯರೆಲ್ಲ ಆ ರೀತಿ ಹೇಳಿ ರೇಗಿಸಿದ ಮೇಲೆ ಇವನಿಗೂ ತುಂಬಾ ನೋವಾಗಿರಬೇಕು. ಇದರಿಂದಾಗಿ ಇವನು ಆ ರೀತಿ ಹೇಳಿದ್ದಾನೆ ಎಂದು ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡು ಮಗನಲ್ಲಿ ಹೇಳಿದಳು. ಸರಿ ಮಗ, ನೀನು ಈಗ ದೊಡ್ಡವನಾಗಿದ್ದೀಯ. ನೀನೊಬ್ಬನೇ ಮನೆಗೆ ಬರಬಹುದು ಮತ್ತು ಶಾಲೆಗೂ ಕೂಡ ಹೋಗಬಹುದು. ಹೀಗೆ ಸಮಯ ಕಳೆದಂತೆ ಅವನ ಸ್ಕೂಲ್ ಎಜುಕೇಶನ್ ಕೂಡ ಕಂಪ್ಲೀಟ್ ಆಯಿತು. ಏಕೆಂದರೆ ರಣಜಿತ್ ತುಂಬಾ ಬುದ್ಧಿವಂತನಾಗಿದ್ದನು. ಒಮ್ಮೊಮ್ಮೆ ಅವನ ಟೀಚರ್ ಕೂಡ ಶಾರದಾ ಅವರನ್ನು ಆಗಾಗ ಕರೆದು ಹೇಳುತ್ತಿದ್ದರು, ನಿಮ್ಮ ಮಗ ಒಬ್ಬ ಬುದ್ಧಿವಂತ. ಅವನು ಮುಂದೆ ತನ್ನ ಜೀವನದಲ್ಲಿ ಚೆನ್ನಾಗಿ ಓದಿ ಒಂದು ದೊಡ್ಡ ಪದವಿಯನ್ನು ಅಲಂಕರಿಸುತ್ತಾನೆ. ಈ ಮಾತನ್ನು ಕೇಳಿ ಶಾರದಾ ಅವರು ಇವರು ಹೇಳುವುದು ಸತ್ಯವಾಗಲಿ ಎಂದು ಮನಸ್ಸಿನಲ್ಲಿ ಅಂದುಕೊಂಡರು. ಹೌದು, ನನ್ನ ಮಗ ದೊಡ್ಡ ಆಫೀಸರ್ ಆದರೆ ಒಳ್ಳೆಯದಾಗಿತ್ತು ಎಂದುಕೊಳ್ಳುತ್ತಾ ತನ್ನ ಮಗನಿಗೆ ಹೇಳುತ್ತಿದ್ದರು. ನೀನು ದೊಡ್ಡವನಾಗಿ ದೊಡ್ಡ ಆಫೀಸರ್ ಆಗಬೇಕು. ಮತ್ತು ರಣಜಿತ್ ಕೂಡ ನನ್ನ ಗುರುಗಳು ಹಾಗೂ ತನ್ನ ಅಮ್ಮ ಹೇಳಿದ್ದನ್ನು ಸಾಧಿಸಿ ತೋರಿಸಲು ಮುಂದಾದನು. ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಸಿಟಿಗೆ ಹೋಗಬೇಕು ಎಂದುಕೊಂಡನು ಮತ್ತು ಅಮ್ಮನಲ್ಲಿ ಹೇಳಿದನು, ಅಮ್ಮ, ನನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ನಾನು ಪಟ್ಟಣಕ್ಕೆ ಹೋಗಬೇಕು. ಅಲ್ಲಿಗೆ ಹೋದ ಮೇಲೆ ನನಗೆ ಓದಲು ಹೆಚ್ಚು ಹಣದ ಅವಶ್ಯಕತೆ ಕೂಡ ಇರುತ್ತದೆ. ಅಲ್ಲಿಯೇ ಇದ್ದು ಓದಲು ಹೆಚ್ಚು ಹಣ ಖರ್ಚಾಗುತ್ತದೆ ಎಂದಾಗ ಶಾರದಮ್ಮ ಹೇಳಿದರು, ಆಯ್ತು ಮಗ, ಈಗ 4 ಮನೆಗಳಲ್ಲಿ ಕೆಲಸ ಮಾಡುತ್ತಿದ್ದೇನೆ. ನಿನಗೆ ಇನ್ನೂ ಹೆಚ್ಚಿನ ಹಣದ ಅವಶ್ಯಕತೆ ಇದೆ ಎಂದಾದರೆ ಇನ್ನು ಮುಂದೆ ಪ್ರತಿದಿನ 10 ಮನೆಗಳಲ್ಲಿ ಕೆಲಸ ಮಾಡಿ ನಿನ್ನ ಅವಶ್ಯಕತೆಗಳನ್ನು ಪೂರೈಸುತ್ತೇನೆ. ನಿನಗೆ ಹಣದ ಕೊರತೆಯಾಗದಂತೆ ನೋಡಿಕೊಳ್ಳುತ್ತೇನೆ. ಈಗ ಶಾರದಮ್ಮ ತನ್ನ ಮಗನನ್ನು ಇನ್ನೂ ಹೆಚ್ಚಿನ ಓದಿಗಾಗಿ ಪಟ್ಟಣಕ್ಕೆ ಕಳುಹಿಸಿಕೊಟ್ಟರು ಮತ್ತು ಅವನ ಖರ್ಚಿಗಾಗಿ ಪ್ರತಿ ತಿಂಗಳು 10 ರಿಂದ 12 ಸಾವಿರ ರೂಪಾಯಿ ಕಳುಹಿಸಿಕೊಡುತ್ತಿದ್ದಳು. ಹೀಗೆ ಸಮಯ ಕಳೆಯುತ್ತಿದ್ದಂತೆ ಇದರ ಜೊತೆಗೆ ಅವನ ಗ್ರಾಜ್ಯುಯೇಷನ್ ಕೂಡ ಆಯಿತು. ಗ್ರಾಜ್ಯುಯೇಷನ್ ಮುಗಿದ ನಂತರ ದೊಡ್ಡ ಆಫೀಸರ್ ಆಗಲು ರಣಜಿತ್ ಮುಂದಿನ ಕೋಚಿಂಗ್ ಕ್ಲಾಸ್ ತೆಗೆದುಕೊಳ್ಳಲು ಶುರು ಮಾಡಿದನು. ಈಗ ರಣಜಿತ್ನು ದೊಡ್ಡವನಾಗಿದ್ದನು. ಅವನಿಗೂ ಕೂಡ ತನ್ನ ಮನೆಯ ಪರಿಸ್ಥಿತಿ ಬಗ್ಗೆ ಅರಿವಾಗಿತ್ತು. ಆದ್ದರಿಂದ ಅವನು ಕಷ್ಟಪಟ್ಟು ಓದತೊಡಗಿದನು. ತಾನು ಆಫೀಸರ್ ಆಗಲೇಬೇಕೆಂದು ಹಗಲು ರಾತ್ರಿ ನಿದ್ದೆಗೆಟ್ಟು ಓದತೊಡಗಿದನು. ಕೊನೆಗೆ ಅವನ ಪರಿಶ್ರಮಕ್ಕೆ ಫಲ ದೊರೆಯಿತು. ರಣಜಿತ್ ಒಂದು ದಿನ ಕಲೆಕ್ಟರ್ ಆಗಿ ಆಯ್ಕೆಯಾದನು. ರಣಜಿತ್ ಕಲೆಕ್ಟರ್ ಆಗುತ್ತಿದ್ದಂತೆ ಎಲ್ಲರಿಗಿಂತ ಮೊದಲು ಈ ಖುಷಿ ವಿಚಾರವನ್ನು ಅಮ್ಮನ ಬಳಿ ಹೇಳಿಕೊಂಡನು. ಅದನ್ನು ಕೇಳಿ ಅವನ ಅಮ್ಮ ತುಂಬಾ ಖುಷಿಯಾದಳು. ಖುಷಿಯಿಂದ ಕುಣಿದು ಕುಪ್ಪಳಿಸಿದಳು. ಇಡೀ ಏರಿಯಾದಲ್ಲಿ ಎಲ್ಲರ ಮುಂದೆ ನನ್ನ ಮಗ ಕಲೆಕ್ಟರ್ ಆಗಿದ್ದಾನೆ, ನನ್ನ ಮಗ ಕಲೆಕ್ಟರ್ ಆಗಿದ್ದಾನೆ ಎಂದು ಹೇಳಿಕೊಂಡು ಬಂದಳು. ಆದರೆ ಜನರು ಅವಳ ಮಾತನ್ನು ನಂಬಲಿಲ್ಲ. ಅವರೆಲ್ಲ ಹೇಳಿದರು, ಈ ಮುದುಕಿಗೆ ಈ ವಯಸ್ಸಿನಲ್ಲಿ ಮರಗುಳಿಯಾಗಿದೆ. ಅದಕ್ಕಾಗಿ ಹೀಗೆಲ್ಲ ಮಾತನಾಡುತ್ತಿದ್ದಾಳೆ. ಕಲೆಕ್ಟರ್ ಪದವಿ ಎಲ್ಲಿ, ಈ ಮನೆಗೆಲಸದಾಳು ಎಲ್ಲಿ, ಇವಳ ಮಗ ಹೇಗೆ ಕಲೆಕ್ಟರ್ ಆಗಲು ಸಾಧ್ಯ? ಇದಾದ ಮೇಲೆ ಏರಿಯಾದವರು ಅವಳನ್ನು ರೇಗಿಸಲು ಶುರು ಮಾಡಿದರು. ಆದರೆ ವಯಸ್ಸಾದ ಅಮ್ಮನಿಗೆ ತುಂಬಾ ಖುಷಿಯಾಗಿತ್ತು. ಹೀಗೆ ಸಮಯ ಕಳೆಯತೊಡಗಿತು. ಅವಳ ಮಗ ಕಲೆಕ್ಟರ್ ಟ್ರೈನಿಂಗಿಗೆ ಹೊರಟು ಹೋದನು. ಟ್ರೈನಿಂಗಿಗೆ ಹೋದಾಗ ಟ್ರೈನಿಂಗ್ನಲ್ಲಿ ಒಂದು ಹುಡುಗಿಯೊಂದಿಗೆ ಅವನ ಪ್ರೇಮಾಂಕುರವಾಯಿತು. ಅಲ್ಲಿಯೇ ಆ ಹುಡುಗಿಯೊಂದಿಗೆ ಮದುವೆ ಮಾಡಿಕೊಂಡನು. ರಣಜಿತ್ನು ಹುಡುಗಿಯನ್ನು ಪ್ರೀತಿಸುತ್ತಿದ್ದಾಗ ತನ್ನ ಮನೆಯವರ ಬಗ್ಗೆ ಏನನ್ನೂ ಹೇಳಿರಲಿಲ್ಲ. ತಾನು ಮದುವೆಯಾಗುವ ಹುಡುಗಿಯಲ್ಲಿ ಕೇವಲ ಇಷ್ಟನ್ನು ಮಾತ್ರ ಹೇಳಿದ್ದ.
ನಾನೊಬ್ಬ ಅನಾಥ, ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಇದಾದ ಮೇಲೆ ರಣಜಿತ್ನು ಕಲೆಕ್ಟರ್ ಆದನು. ಅವನಿಗೆ ಪೋಸ್ಟಿಂಗ್ ಕೂಡ ಆಯಿತು. ಅವನ ಮದುವೆ ಕೂಡ ಆಯಿತು. ಮದುವೆಯಾದ ನಂತರ ತನಗೆ ಮದುವೆಯಾದ ವಿಷಯವನ್ನು ಅಮ್ಮನಿಗೆ ಹೇಳಿದನು. ಅಮ್ಮ ಇದನ್ನು ಕೇಳಿ ಕಣ್ಣೀರು ಹಾಕಲು ಶುರು ಮಾಡಿದರು. ಏಕೆಂದರೆ ಶಾರದಮ್ಮ ತನ್ನ ಮಗನ ಮದುವೆಯನ್ನು ತುಂಬಾ ಅದ್ದೂರಿಯಾಗಿ ಮಾಡಬೇಕೆಂದು ಮತ್ತು ಕಣ್ತುಂಬ ನೋಡಿ ಸಂತೋಷ ಪಡಬೇಕೆಂದು ಕನಸು ಕಂಡಿದ್ದಳು. ಆದರೆ ಅವಳ ಮಗನು ಅವಳ ಎಲ್ಲಾ ಕನಸುಗಳನ್ನು ನುಚ್ಚು ನೂರು ಮಾಡಿದನು. ಇದಾದ ಮೇಲೆ ರಣಜಿತ್ನು ತನ್ನ ಮಾತನ್ನು ಮುಂದುವರಿಸುತ್ತಾ, ಅಮ್ಮ, ನಾನು ಇಲ್ಲಿ ನೌಕರಿ ಮಾಡುತ್ತಿದ್ದೇನೆ. ಇಲ್ಲಿ ನಮ್ಮ ಬಳಿ ದೊಡ್ಡ ಬಂಗಲೆ ಕೂಡ ಇದೆ. ನಾವು ಈ ಬಂಗಲೆಯಲ್ಲಿ ವಾಸ ಮಾಡುತ್ತಿದ್ದೇವೆ ಎಂದು ತನ್ನ ಅಮ್ಮನಿಗೆ ತನ್ನ ಬಂಗಲೆಯ ಅಡ್ರೆಸ್ ಕೂಡ ನೀಡಿದನು. ಆಗ ಅವನ ಅಮ್ಮ ಹೇಳಿದರು, ಮಗ, ನೀನು ನನ್ನನ್ನು ಭೇಟಿಯಾಗಲು ಯಾವಾಗ ಬರುತ್ತೀಯಾ? ನನ್ನ ಸೊಸೆಯನ್ನು ನನಗೆ ಯಾವಾಗ ಭೇಟಿ ಮಾಡಿಸುತ್ತೀಯಾ ಎಂದು ಕೇಳಿದಾಗ ರಣಜಿತ್ನು ತಡಬಡಿಸುತ್ತಾ ಹೇಳಿದನು, ಅಮ್ಮ, ಸಮಯ ಬಂದಾಗ ನಾನು ನಿಮಗೆ ನಿಮ್ಮ ಸೊಸೆಯೊಂದಿಗೆ ಭೇಟಿ ಮಾಡಿಸುತ್ತೇನೆ ಎಂದು ಸಮಾಧಾನ ಹೇಳಿದನು. ಇದೇ ರೀತಿಯಲ್ಲಿ ಮತ್ತೆ ಕೆಲವು ದಿನಗಳು ಕಳೆಯಿತು. 2-3 ವರ್ಷಗಳೇ ಕಳೆದು ಹೋದವು. 3 ವರ್ಷಗಳ ನಂತರ ಮತ್ತೊಮ್ಮೆ ಶಾರದಮ್ಮನವರ ಮಗನ ಫೋನ್ ಬಂದಿತ್ತು. ಶಾರದಮ್ಮನಲ್ಲಿ ಮಗ ಹೇಳಿದನು, ಅಮ್ಮ, ನಿನ್ನ ಸೊಸೆ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದ್ದಾಳೆ. ನಿನಗೆ ಮೊಮ್ಮಗ ಹುಟ್ಟಿದ್ದಾನೆ. ಈ ಮಾತನ್ನು ಕೇಳುತ್ತಿದ್ದಂತೆ ಶಾರದಮ್ಮನವರ ಮನಸ್ಸಿನಲ್ಲಿ ಮೊಮ್ಮಗುವನ್ನು ನೋಡಬೇಕೆಂಬ ಆಸೆ ಗರಿಗೆದರಿತ್ತು. ಏಕೆಂದರೆ ಅವರಿಗೆ ಮಗನ ಮದುವೆಯಾದರೂ ಇಲ್ಲಿಯವರೆಗೆ ಮಗ ಸೊಸೆಯನ್ನು ನೋಡಲು ಸಾಧ್ಯವಾಗಿರಲಿಲ್ಲ. ಈಗ ಮೊಮ್ಮಗುವನ್ನಾದರೂ ನನ್ನ ಮಗ ತನ್ನ ಬಳಿ ಕರೆದುಕೊಂಡು ಬರುವುದು ಹೋಗಲಿ, ನನಗೂ ಕೂಡ ಅಲ್ಲಿಗೆ ಬರಲು ಹೇಳುತ್ತಿಲ್ಲ ಎಂದು ಮನಸ್ಸಿಗೆ ತುಂಬ ಹಚ್ಚಿಕೊಂಡರು ಮತ್ತು ತುಂಬ ಚಿಂತೆಗೊಳಗಾದರು. ಈ ಬಾರಿ ಮತ್ತೊಮ್ಮೆ ತನ್ನ ಮಗನಲ್ಲಿ ಕೇಳಿದಳು, ಮಗ, ನೀನು ಇಲ್ಲಿಗೆ ಯಾವಾಗ ಬರುತ್ತೀಯಾ? ಇಲ್ಲಿ ಎಲ್ಲರೂ ನನ್ನನ್ನು ಗೇಲಿ ಮಾಡುತ್ತಾ ಹಂಗಿಸುತ್ತಾ ಮಾತನಾಡುತ್ತಾರೆ. ಈ ವಯಸ್ಸಿನಲ್ಲಿ ಈ ಹಣ್ಣು ಮುದುಕಿಗೆ ಅರಳು ಮರುಳಾಗಿದೆ. ತನ್ನ ಮಗ ಕಲೆಕ್ಟರ್ ಆಗಿದ್ದಾನೆಂದು ಎಲ್ಲರ ಬಳಿ ಹೇಳಿಕೊಳ್ಳುತ್ತಾ ಹೋಗುತ್ತಿದ್ದಾಳೆ. ಒಂದು ವೇಳೆ ಇವಳ ಮಗ ಕಲೆಕ್ಟರ್ ಆಗಿದ್ದರೆ ಇಲ್ಲಿಯವರೆಗೆ ಇವಳನ್ನು ಬಂದು ಕರೆದುಕೊಂಡು ಹೋಗುತ್ತಿದ್ದ. ಇದನ್ನು ಇವಳಿಗೆ ಹೇಗೆ ತಿಳಿಸಿ ಹೇಳಬೇಕು ಎಂದು ಎಲ್ಲರೂ ನನ್ನನ್ನು ಗೇಲಿ ಮಾಡುತ್ತಾರೆ ಎಂದು ಅಮ್ಮ ಮಗನಲ್ಲಿ ತನ್ನ ಅಳಲನ್ನು ತೋಡಿಕೊಂಡಾಗ, ಅಮ್ಮ, ಟೈಮ್ ಬಂದಾಗ ನಾನು ನಿಮ್ಮ ಮೊಮ್ಮಗನೊಂದಿಗೆ ಮತ್ತು ಸೊಸೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡಿಸುತ್ತೇನೆ. ಈಗ ಶಾರದಾ ಅವರಿಗಂತೂ ತಮ್ಮ ಮೊಮ್ಮಗನನ್ನು ನೋಡಲೇಬೇಕೆಂಬ ಆಸೆಯಾಯಿತು. ಅವರಿಗೆ ಮೊಮ್ಮಗ ಹುಟ್ಟಿದ್ದಕ್ಕೆ ತುಂಬಾ ಖುಷಿಯಾಗಿತ್ತು. ಅವರ ಬಳಿ ಕೂಡಿಟ್ಟ ಸ್ವಲ್ಪ ಹಣವಿತ್ತು. ಆ ಹಣವನ್ನು ತೆಗೆದುಕೊಂಡರು ಮತ್ತು ತನ್ನ ಮಗ ಅಂದು ನೀಡಿದ ಅಡ್ರೆಸ್ ಅನ್ನು ಕೂಡ ತೆಗೆದುಕೊಂಡಳು. ಎಲ್ಲಕ್ಕೂ ಮೊದಲು ಅವಳು ಮಾರ್ಕೆಟ್ಗೆ ಹೋದಳು. ಮಾರ್ಕೆಟ್ಗೆ ಹೋಗಿ ತನ್ನ ಸೊಸೆಗಾಗಿ ಕೆಲವೊಂದು ಸೀರೆಯನ್ನು ಖರೀದಿ ಮಾಡಿದಳು. ತನ್ನ ಮೊಮ್ಮಗನಿಗಾಗಿ ಕೆಲವೊಂದು ಆಟಿಕೆ ಸಾಮಾನುಗಳನ್ನು ಮತ್ತು ಊರಿನ ಸ್ಪೆಷಲ್ ಮಿಠಾಯಿಗಳನ್ನು ಕೂಡ ಖರೀದಿ ಮಾಡಿದಳು ಮತ್ತು ಎಲ್ಲ ಸಾಮಾನುಗಳ ಚಿಕ್ಕ ಗಂಟನ್ನು ಮಾಡಿಕೊಂಡಳು. ಗಂಟಿನೊಂದಿಗೆ ತನ್ನ ಮಗನ ಪಟ್ಟಣಕ್ಕೆ ಹೋಗುವ ಟ್ರೈನ್ ಅನ್ನು ಏರಿದಳು. ಪಟ್ಟಣವನ್ನು ತಲುಪಿದ ನಂತರ ತನ್ನ ಮಗ ನೀಡಿದ ಅಡ್ರೆಸ್ನ ಚೀಟಿಯನ್ನು ಹಿಡಿದುಕೊಂಡು ವಿಚಾರಿಸತೊಡಗಿದಳು. ಅವಳಿಗೆ ತನ್ನ ಮಗನ ಹೆಸರು ಗೊತ್ತಿತ್ತು ಮತ್ತು ಅವನು ಕಲೆಕ್ಟರ್ ಎಂಬುದು ಕೂಡ ಗೊತ್ತಿತ್ತು. ಹಾಗೆ ಯಾವ ಪಟ್ಟಣದಲ್ಲಿ ಕಲೆಕ್ಟರ್ ಆಗಿದ್ದಾನೆ ಎಂಬ ವಿಷಯ ಕೂಡ ಅವಳಿಗೆ ತಿಳಿದಿತ್ತು.
ಆನಂತರ ಒಬ್ಬ ರಿಕ್ಷಾದವನ ಬಳಿ ಚೀಟಿಯನ್ನು ತೆಗೆದುಕೊಂಡು ಹೋಗಿ ತನ್ನ ಮಗನ ಹೆಸರನ್ನು ಹೇಳಿ, ನಾನು ಕಲೆಕ್ಟರ್ ಸಾಹೇಬರ ಅಮ್ಮ, ನಾನು ಅವರ ಮನೆಗೆ ಹೋಗಬೇಕು ಎಂದಾಗ ಮೊದಮೊದಲು ರಿಕ್ಷಾದವನು ಶಾರದಮ್ಮನ ಮಾತನ್ನು ನಂಬಲಿಲ್ಲ. ಏಕೆಂದರೆ ಕಲೆಕ್ಟರ್ ಪದವಿ ಎನ್ನುವುದು ಒಂದು ದೊಡ್ಡ ಪದವಿಯಾಗಿದೆ. ಆದಾಗ್ಯೂ ಕಲೆಕ್ಟರ್ ಅವರ ಅಮ್ಮ ಈ ರೀತಿಯ ಹರಿದ ಹಳೆಯ ಬಟ್ಟೆಯಲ್ಲಿ ಗಂಟಿನ ಜೊತೆ ಏಕೆ ಇರುತ್ತಾರೆ ಎಂದು ಸಂಶಯಪಟ್ಟ. ಆದರೂ ಶಾರದಮ್ಮ ರಿಕ್ಷಾ ಡ್ರೈವರ್ನಿಗೆ ತನ್ನ ಮಗನ ಮನೆಗೆ ತಲುಪಿಸು ಎಂದು ಕೇಳಿಕೊಂಡಳು. ಆಗ ರಿಕ್ಷಾದವನು ಕೇಳಿದನು, ಅಮ್ಮ ನೀವು ಎಲ್ಲಿಗೆ ಹೋಗಬೇಕು, ಸರಿಯಾಗಿ ಹೇಳಿ ಎಂದಾಗ ಶಾರದಮ್ಮ ತಮಗೆ ಗೊತ್ತಿರುವ ತನ್ನ ಮಗನ ಸರಿಯಾದ ಅಡ್ರೆಸ್ಸನ್ನು ಅವನಿಗೆ ಹೇಳಿದಳು. ಆಗ ರಿಕ್ಷಾದವನು ಕಲೆಕ್ಟರ್ ಸಾಹೇಬರ ಮನೆಯ ಬಳಿ ಶಾರದಮ್ಮನನ್ನು ತಂದು ಬಿಟ್ಟನು. ಅಲ್ಲಿಗೆ ಹೋದ ಮೇಲೆ ಶಾರದಮ್ಮನನ್ನು ಆ ಬಂಗಲೆಯ ಮುಂದೆ ನಿಲ್ಲಿಸಿ ಹೇಳಿದನು, ಅಮ್ಮ ನೀವು ಹೇಳಿದ ಅಡ್ರೆಸ್ ಇದೇ ಬಂಗಲೆಯದ್ದು. ಕಲೆಕ್ಟರ್ ಸಾಹೇಬರು ಇಲ್ಲೇ ಇರುತ್ತಾರೆ. ಏಕೆಂದರೆ ಹೊರಗಡೆ ನೇಮ್ ಪ್ಲೇಟ್ನಲ್ಲಿ ಅವರ ಮಗನ ಹೆಸರು ಬರೆಯಲಾಗಿತ್ತು. ಆನಂತರ ರಿಕ್ಷಾದವನು ಶಾರದಮ್ಮನನ್ನು ಅಲ್ಲಿ ಇಳಿಸಿ ಹೊರಟು ಹೋದನು. ಆಗ ವಯಸ್ಸಾದ ಅಮ್ಮ ಆ ಬಂಗಲೆಯೊಳಗೆ ನುಸುಳಲು ಪ್ರಯತ್ನಿಸಿದಳು. ಆಗ ತಕ್ಷಣ ವಾಚ್ಮನ್ ಅಲ್ಲಿಗೆ ಬಂದನು. ವಾಚ್ಮನ್ ಹೇಳಿದನು, ಅಮ್ಮ ನೀವು ಹೀಗೆ ಸೀದಾ ಸೀದಾ ಎಲ್ಲಿಗೆ ಹೋಗುತ್ತಿದ್ದೀರಿ? ನೀವು ಯಾರು? ಯಾರನ್ನು ನೋಡಬೇಕು? ಏನು ಕೆಲಸವಿದೆ? ಹೀಗೆ ನೀವು ಹೇಳದೆ ಕೇಳದೆ ಒಳಗಡೆ ಬರಬಾರದು, ಹೊರಗೆ ಹೋಗಿ. ಆಗ ಶಾರದಮ್ಮ ಹೇಳಿದರು, ನಾನು ಕಲೆಕ್ಟರ್ ಸಾಹೇಬರನ್ನು ಭೇಟಿಯಾಗಬೇಕು. ಅವರು ನನ್ನ ಮಗ. ನಿನ್ನ ಅಮ್ಮ ಬಂದಿದ್ದಾರೆ, ನಿನ್ನೊಂದಿಗೆ ಭೇಟಿಯಾಗಲು ಬಂದಿದ್ದಾರೆ ಎಂದು ಹೋಗಿ ನಿನ್ನ ಸಾಹೇಬರಿಗೆ ಹೇಳು. ಮೊದಮೊದಲು ವಾಚ್ಮನ್ಗೆ ಶಾರದಮ್ಮನ ಮಾತಿನ ಮೇಲೆ ವಿಶ್ವಾಸ ಬರಲಿಲ್ಲ. ನಂತರ ಮತ್ತೆ ಯೋಚಿಸಿ ಇವರು ಸಾಹೇಬರ ಅಮ್ಮ ಆಗಿದ್ದರೂ ಆಗಿರಬಹುದು ಎಂದು ವಾಚ್ಮನ್ ಶಾರದಮ್ಮನವರನ್ನು ಗೇಟಿನಲ್ಲಿ ಕೂಡ್ರಿಸಿ ಸಾಹೇಬರಿಗೆ ಹೇಳಲು ಅವರ ಬಳಿ ಬಂದನು. ಮತ್ತೆ ಹೇಳಿದನು, ಹೊರಗಡೆ ಒಬ್ಬರು ವಯಸ್ಸಾದ ಮಹಿಳೆ ಬಂದಿದ್ದಾರೆ. ಅವರು ನಿಮ್ಮ ಅಮ್ಮ ಎಂದು ಹೇಳುತ್ತಿದ್ದಾರೆ. ನಿಮ್ಮನ್ನು ಭೇಟಿಯಾಗಬೇಕು ಎನ್ನುತ್ತಿದ್ದಾರೆ. ಅವರನ್ನು ಹೊರಗಡೆ ಗೇಟ್ನಲ್ಲಿ ಕೂಡ್ರಿಸಿದ್ದೇನೆ. ಈ ಮಾತನ್ನು ರಣಜೀತ್ನ ಪತ್ನಿ ಕೇಳುತ್ತಿದ್ದಂತೆ ಹೇಳಿದಳು, ರಣಜೀತ್, ನಿನ್ನವರು ಯಾರೂ ಇಲ್ಲ ಮತ್ತು ನೀನೊಬ್ಬ ಅನಾಥನೆಂದು ಈ ಮೊದಲು ಹೇಳಿದ್ದೀಯಲ್ಲವೇ? ಅಂದ ಮೇಲೆ ಈಗ ನಿನ್ನಮ್ಮ ಎಲ್ಲಿಂದ ಬಂದರು? ಆಗ ತಕ್ಷಣ ರಣಜಿತ್ ಹೇಳಿದನು, ನನಗೆ ಯಾವ ಅಮ್ಮನೂ ಇಲ್ಲ, ಯಾರು ಬಂದಿದ್ದಾರೆಂದು ನೋಡೋಣ ಎನ್ನುತ್ತಾ ಹೊರಗಡೆ ಬಂದನು. ಆನಂತರ ಇಬ್ಬರು ಪತಿ ಪತ್ನಿಯರು ಮನೆಯಿಂದ ಹೊರಬಂದು ಗೇಟ್ನ ಬಳಿ ಬಂದರು. ರಣಜಿತ್ನ ಹೆಂಡತಿ ಒಂದು ಬದಿ ಸುಮ್ಮನೆ ನಿಂತುಕೊಂಡಳು. ಆಗ ಶಾರದಮ್ಮ ಹೇಳಿದರು, ಮಗ ರಣಜಿತ್, ನಾನು ನಿನ್ನ ಅಮ್ಮ, ನಿನ್ನನ್ನು ಭೇಟಿಯಾಗಲು ಬಂದಿದ್ದೇನೆ. ಆಗ ರಣಜಿತ್ ಹೇಳಿದನು, ನೀವ್ಯಾರು? ನೀವು ಯಾರೆಂದು ನನಗೆ ಗೊತ್ತಿಲ್ಲ. ನಾನು ನಿನ್ನ ಮಗನಲ್ಲ. ಅಮ್ಮ ನೀವು ತಪ್ಪು ತಿಳಿದುಕೊಂಡಿದ್ದೀರಿ. ನಿಮ್ಮ ಮಗ ಬೇರೆ ಯಾರೋ ಇರಬಹುದು. ನೀವು ಬೇರೆ ಎಲ್ಲಾದರೂ ಹೋಗಿ ಹುಡುಕಿ. ಈ ಮಾತನ್ನು ಶಾರದಮ್ಮನವರು ಕೇಳುತ್ತಿದ್ದಂತೆ ಅವರಿಗೆ ಎಲ್ಲವೂ ಅರ್ಥವಾಯಿತು. ಶಾರದಮ್ಮನವರಂತೂ ತಮ್ಮ ಮಗನನ್ನು ಗುರುತು ಹಿಡಿದರು. ಅವರಿಗೆ ತಮ್ಮ ಮಗನ ಬಗ್ಗೆ ಚೆನ್ನಾಗಿ ಗೊತ್ತಿತ್ತು. ಆದರೆ ತಮ್ಮ ಮಗ ರಣಜಿತ್ ತಮ್ಮನ್ನು ಭೇಟಿಯಾಗಲು ಇಷ್ಟಪಡುವುದಿಲ್ಲ ಎಂದು ಅವರಿಗೆ ಈಗ ಅರ್ಥವಾಯಿತು. ಇದಾದ ಮೇಲೆ ಶಾರದಮ್ಮ ತನ್ನ ಸೊಸೆಯ ಕಡೆಗೆ ನೋಡುತ್ತಾ ಹೇಳಿದರು, ಆಯ್ತು ಮಗಳೇ, ಸರಿ, ಏನೂ ತೊಂದರೆ ಇಲ್ಲ. ನನ್ನಿಂದ ತಪ್ಪಾಗಿದೆ. ಬಹುಶಃ ಈ ಮುದಿ ವಯಸ್ಸಿನಲ್ಲಿ ಕಣ್ಣುಗಳು ಮಂಜಾಗಿರಬೇಕು. ಇದರಿಂದಾಗಿ ನಾನು ನಿಮ್ಮ ಮನೆಗೆ ತಪ್ಪಾಗಿ ಬಂದು ಬಿಟ್ಟೆ ಎಂದು ಶಾರದಮ್ಮನವರು ಹೇಳುತ್ತಿದ್ದಂತೆ ರಣಜಿತ್ ತನ್ನ ಪತ್ನಿಯನ್ನು ಕರೆದುಕೊಂಡು ಮನೆಯೊಳಕ್ಕೆ ಬಂದನು. ಆಗ ಶಾರದಮ್ಮನವರು ವಾಚ್ಮನ್ನಲ್ಲಿ ಹೇಳಿದರು, ಮಗ, ನನಗಾಗಿ ನೀನು ಒಂದು ಚೀಟಿ ಬರೆದು ಕೊಡುತ್ತೀಯಾ ಎಂದಾಗ ವಾಚ್ಮನ್ ಒಪ್ಪಿಕೊಂಡು ಹೇಳಿದನು, ಆಯ್ತಮ್ಮ, ನಾನು ಚೀಟಿಯನ್ನು ಬರೆದು ಕೊಡುತ್ತೇನೆ, ಏನು ಬರೆಯಬೇಕು ಹೇಳಿ ಎಂದನು. ವಾಚ್ಮನ್ ಕ್ಯಾಬಿನ್ ಒಳಗೆ ಹೋಗಿ ಪೆನ್ ಮತ್ತು ಪೇಪರನ್ನು ತೆಗೆದುಕೊಂಡು ಬಂದನು. ಹೇಳಿ ಅಮ್ಮ, ಏನು ಬರೆಯಬೇಕು ಎಂದನು. ವಯಸ್ಸಾದ ಶಾರದಮ್ಮನವರು ಹೇಳಿದಂತೆ ವಾಚ್ಮನ್ ಆ ಚೀಟಿಯಲ್ಲಿ ಬರೆದನು. ಚೀಟಿಯನ್ನು ಬರೆಸಿದ ಮೇಲೆ ಶಾರದಮ್ಮ ವಾಚ್ಮನ್ಗೆ ಹೇಳಿದರು, ಮಗ, ನನ್ನ ಮಗ ಹೊರಗಡೆ ಬಂದಾಗ ಈ ಚೀಟಿಯನ್ನು ಅವನಿಗೆ ಕೊಡು. ನನ್ನ ಬಗ್ಗೆ ಏನಾದರೂ ಕೇಳಿದರೆ ಅಮ್ಮ ಎಲ್ಲಿಂದ ಬಂದರೋ ಅಲ್ಲಿಗೆ ಹೊರಟು ಹೋಗಿದ್ದಾರೆ ಎಂದು ಹೇಳಿಬಿಡು. ಈ ಮಾತನ್ನು ಕೇಳಿ ವಾಚ್ಮನ್ ಚೀಟಿಯನ್ನು ತನ್ನ ಬಳಿ ಇಟ್ಟುಕೊಂಡನು. ಆದರೆ ವಾಚ್ಮನ್ನ ಮನಸ್ಸಿನಲ್ಲಿ ಈ ಅಮ್ಮ ಹೀಗೇಕೆ ಚೀಟಿಯನ್ನು ಬರೆಸಿದಳು? ಅದನ್ನು ಕೇಳಿದ ಮೇಲೆ ವಾಚ್ಮನ್ ಕೂಡ ತುಂಬಾ ಚಿಂತೆಗೊಳಗಾದನು. ಸ್ವಲ್ಪ ಹೊತ್ತಿನಲ್ಲಿ ಅವರ ಮಾಲೀಕರು ಕೂಡ ಹೊರಗೆ ಬಂದರು. ಬಂದವರೇ ಸೀದಾ ವಾಚ್ಮನ್ ಬಳಿ ಬಂದು ನನ್ನ ಅಮ್ಮ ಎಲ್ಲಿಗೆ ಹೋದರು ಎಂದು ಕೇಳಿದರು. ಆಗ ವಾಚ್ಮನ್ ಚೀಟಿಯನ್ನು ನೀಡುತ್ತಾ ಹೇಳಿದನು, ನಿಮ್ಮ ಅಮ್ಮ ಎಲ್ಲಿಂದ ಬಂದಿದ್ದರೋ ಅಲ್ಲಿಗೆ ಹೋಗಿದ್ದಾರೆ. ಕಲೆಕ್ಟರ್ ಸಾಹೇಬರು ಚೀಟಿಯನ್ನು ತಮ್ಮ ಬಳಿ ಇಟ್ಟುಕೊಂಡರು ಮತ್ತು ಮನೆಯೊಳಕ್ಕೆ ಹೋದರು. ಮನೆಗೆ ಹೋದ ನಂತರ ಅವರಿಗೆ ತಕ್ಷಣ ಚೀಟಿಯನ್ನು ಓದಲು ಆಗಿರಲಿಲ್ಲ. ರಾತ್ರಿಯಾಗುತ್ತಿದ್ದಂತೆ ರಣಜೀತ್ ತನ್ನ ಆಫೀಸ್ ಸೂಟನ್ನು ತೆಗೆದಿಟ್ಟು ನೈಟ್ ಡ್ರೆಸ್ ಅನ್ನು ಹಾಕಿಕೊಂಡನು. ಅವರ ಪತ್ನಿ ಆಫೀಸ್ ಡ್ರೆಸ್ ಅನ್ನು ಫೋಲ್ಡ್ ಮಾಡುತ್ತಿರುವಾಗ ಅದರಲ್ಲಿದ್ದ ಚೀಟಿ ಜಾರಿ ಕೆಳಕ್ಕೆ ಬಿತ್ತು. ಆ ಚೀಟಿಯು ರಣಜೀತ್ನ ಕಣ್ಣ ಮುಂದೆಯೇ ಜಾರಿ ಕೆಳಕ್ಕೆ ಬಿತ್ತು. ಚೀಟಿಯನ್ನು ನೋಡಿದಾಕ್ಷಣ ಬೆಳಿಗ್ಗೆ ಆಫೀಸ್ಗೆ ಹೋಗುವಾಗ ವಾಚ್ಮನ್ ತನಗೆ ನೀಡಿದ ಚೀಟಿಯ ನೆನಪಾಯಿತು. ಇದು ಅಮ್ಮನ ಚೀಟಿಯಾಗಿದೆ. ಇದನ್ನು ನಾನು ಇಲ್ಲಿಯವರೆಗೂ ಓದಿಯೇ ಇಲ್ಲ. ಇದಾದ ಮೇಲೆ ರಣಜೀತ್ನು ಒಮ್ಮೆಲೆ ಹೈರಾಣಾದನು. ಏಕೆಂದರೆ ಆ ಚೀಟಿಯನ್ನು ಎತ್ತಿಕೊಂಡ ಅವನ ಪತ್ನಿ ಅದನ್ನು ಕೈಗೆತ್ತಿಕೊಂಡು ಓದತೊಡಗಿದಳು. ಚೀಟಿಯನ್ನು ಓದುತ್ತಿದ್ದಂತೆ ಅವಳ ಕಣ್ಣಿನಲ್ಲಿ ಕಣ್ಣೀರು ಬಂದಿತ್ತು. ಅವಳು ಒಮ್ಮೆಲೆ ಬಿಕ್ಕಿ ಬಿಕ್ಕಿ ಅಳತೊಡಗಿದಳು. ಇದಾದ ಮೇಲೆ ಅವಳು ತನ್ನ ಗಂಡನ ಕಡೆಗೆ ನೋಡುತ್ತಾ ಹೇಳಿದಳು, ನಿಮ್ಮಂಥ ವಿದ್ಯಾವಂತರು ಈ ರೀತಿ ಹೇಗೆ ಮಾಡಲು ಸಾಧ್ಯ? ಅವಳು ನಿಮ್ಮ ಅಮ್ಮ. ನಿಮಗೆ ಹಾಲುಣಿಸಿ ನಿಮ್ಮನ್ನು ಪಾಲನೆ ಪೋಷಣೆ ಮಾಡಿದ್ದಾರೆ. ಅವರು ನಿಮಗೆ ಇಂಥ ಒಂದು ಒಳ್ಳೆಯ ಜೀವನವನ್ನು ನೀಡಿದ್ದಾರೆ. ತನ್ನ ಹೆಂಡತಿಯ ಈ ಮಾತನ್ನು ಕೇಳಿ ರಣಜಿತ್ ಒಮ್ಮೆಲೆ ತನ್ನ ಹೆಂಡತಿಯಲ್ಲಿ ಅಲವತ್ತುಕೊಂಡನು. ಪ್ಲೀಸ್ ನನ್ನನ್ನು ಕ್ಷಮಿಸು, ನನ್ನಿಂದ ದೊಡ್ಡ ತಪ್ಪಾಗಿದೆ. ನಾನು ನಿನ್ನೊಂದಿಗೆ ಪ್ರೀತಿ ಮಾಡುವಾಗ ನನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ನಾನೊಬ್ಬ ಅನಾಥ ಎಂದು ಹೇಳಿದ್ದೆ. ಆದರೆ ಇವಳು ನನ್ನ ಅಮ್ಮ. ಇವಳು ನನ್ನನ್ನು ಕಷ್ಟಪಟ್ಟು ಪಾಲನೆ ಪೋಷಣೆ ಮಾಡಿದ್ದಾಳೆ, ಓದಿಸಿದ್ದಾಳೆ, ಒಂದು ಒಳ್ಳೆಯ ಜೀವನ ನೀಡಿದ್ದಾಳೆ. ನನ್ನ ಈ ಸಾಧನೆಗೆ ಅವಳೇ ಕಾರಣ. ಆಕಸ್ಮಿಕವಾಗಿ ಅವಳು ಇಲ್ಲಿಗೆ ಬಂದಾಗ ನನ್ನ ರಹಸ್ಯ ನಿನಗೆ ತಿಳಿಯುವುದೆಂದು ನಾನು ತಕ್ಷಣ ಹೆದರಿ ಹೋದೆ. ಇದೇ ಕಾರಣದಿಂದಾಗಿ ಅವರು ಯಾರೆಂದು ಗೊತ್ತಿಲ್ಲ ಎಂದು ಹೇಳಿದೆ. ಈ ಮಾತನ್ನು ಕೇಳಿ ರಣಜೀತ್ನ ಪತ್ನಿ ಅವನಿಗೆ ತುಂಬಾ ತಿಳಿ ಹೇಳಿದಳು. ನೀನು ಮಾಡಿದ್ದು ಸರಿಯಿಲ್ಲ, ಹೀಗೆ ಮಾಡುವುದು ಒಳ್ಳೆಯದು ಕೂಡ ಅಲ್ಲ. ನಿನ್ನನ್ನು ಪಾಲನೆ ಪೋಷಣೆ ಮಾಡಿ ಸಲುಹಿದ ಹೆತ್ತ ತಾಯಿಯನ್ನು ನೀನು ಹೀಗೆ ನೀನ್ಯಾರು ಗೊತ್ತಿಲ್ಲ ಎಂದು ಮರಳಿ ಕಳುಹಿಸಿದ್ದೀಯಲ್ಲ, ಇದಂತೂ ಒಳ್ಳೆಯ ನಡವಳಿಕೆಯಲ್ಲ. ಅವನ ಪತ್ನಿ ತುಂಬಾ ತಿಳಿ ಹೇಳಿದ ಮೇಲೆ ರಣಜೀತ್ನು ತನ್ನ ಅಮ್ಮನ ಬಗ್ಗೆ ತುಂಬಾ ಭಾವುಕನಾದನು ಮತ್ತು ಅವನ ಕಣ್ಣಿನಲ್ಲಿ ಕಣ್ಣೀರು ಇಳಿಯಲು ಶುರುವಾಯಿತು. ಅವನ ಪತ್ನಿಯ ಮಾತುಗಳು ರಣಜೀತ್ನ ಮನಸ್ಸಿಗೆ ಚುಚ್ಚಿದಂತಾಗಿ ಅಸಹಾಯಕನಾಗಿ ಚಡಪಡಿಸತೊಡಗಿದನು. ಆಗ ತಕ್ಷಣ ರಣಜಿತ್ ಒಂದು ನಿರ್ಧಾರಕ್ಕೆ ಬಂದನು. ಬೆಳಿಗ್ಗೆ ಎದ್ದ ತಕ್ಷಣ ತನ್ನ ಪತ್ನಿ ಹಾಗೂ ಮಗುವನ್ನು ಕರೆದುಕೊಂಡು ಊರಿಗೆ ಹೋಗಿ ಅಮ್ಮನನ್ನು ಭೇಟಿ ಮಾಡಿ ಕ್ಷಮೆ ಕೇಳಬೇಕು ಎಂದು ಅಂದುಕೊಂಡನು. ವೀಕ್ಷಕರೇ, ವಾಸ್ತವದಲ್ಲಿ ಆ ಚೀಟಿಯಲ್ಲಿ ಏನು ಬರೆಯಲಾಗಿತ್ತು? ಅಮ್ಮ ಚೀಟಿಯಲ್ಲಿ ಹೀಗೆ ಬರೆಸಿದ್ದರು, ಮಗ, ನೀನು ನಿನ್ನ ಅಮ್ಮನನ್ನು ಮರೆತು ಹೋಗಲಿ ಎಂದು ನಾನು ನಿನ್ನನ್ನು ಈ ರೀತಿಯಲ್ಲಿ ಪಾಲನೆ ಪೋಷಣೆ ಮಾಡಿ ನಾನು ಬೆಳೆಸಲಿಲ್ಲ.
ಈಗ ನೀನು ದೊಡ್ಡ ಮನುಷ್ಯನಾಗಿದ್ದೀಯ. ಈಗ ನನ್ನ ಅವಶ್ಯಕತೆ ನಿನಗಿಲ್ಲ ಎಂದು ನನಗೆ ಅರ್ಥವಾಗಿದೆ. ಮಗ, ಈಗ ನಿನಗೆ ನಿನ್ನದೇ ಆದ ಒಂದು ಪರಿವಾರವಿದೆ. ನೀನು ನಿನ್ನ ಪರಿವಾರದೊಂದಿಗೆ ಖುಷಿ ಖುಷಿಯಿಂದಿರು ಎಂದು ದೇವರಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ನೀನು ನನಗೆ ಮಾಡಿದ ಹಾಗೆ ನಿನ್ನ ಮಗ ನಿನ್ನೊಂದಿಗೆ ಮಾಡದಿರಲಿ ಎಂದು ನಾನು ಭಗವಂತನಲ್ಲಿ ಬೇಡಿಕೊಳ್ಳುತ್ತೇನೆ. ಇದಿಷ್ಟು ಆ ಚೀಟಿಯಲ್ಲಿ ಬರೆಯಲಾಗಿತ್ತು. ಬೆಳಗಾಗುತ್ತಿದ್ದಂತೆ ರಣಜಿತ್ ತನ್ನ ಪತ್ನಿ ಹಾಗೂ ಮಗುವನ್ನು ಕರೆದುಕೊಂಡು ತನ್ನ ಹಳ್ಳಿಯ ಕಡೆಗೆ ಹೊರಟನು. ಯಾವ ಹಳ್ಳಿಯಲ್ಲಿ ಅವರ ಅಮ್ಮ ಇದ್ದರೋ ಅದೇ ಹಳ್ಳಿಗೆ ಬಂದು ತಲುಪಿದರು. ಅಲ್ಲಿಗೆ ಬಂದ ಮೇಲೆ ರಣಜಿತ್ ತನ್ನ ಅಮ್ಮನಲ್ಲಿ ಕ್ಷಮೆ ಕೇಳಿದನು. ತನ್ನ ಪತ್ನಿಯನ್ನು ಅಮ್ಮನೊಂದಿಗೆ ಭೇಟಿ ಮಾಡಿಸಿದನು. ರಣಜಿತ್ನ ಪತ್ನಿ ಕೂಡ ಶಾರದಮ್ಮನ ಕಾಲಿಗೆ ಬಿದ್ದು ತನ್ನ ಪತಿ ಮಾಡಿದ ತಪ್ಪಿಗಾಗಿ ಕ್ಷಮೆಯನ್ನು ಕೇಳಿದಳು. ಮತ್ತು ಹೇಳಿದಳು, ಅಮ್ಮ, ಇದೆಲ್ಲವೂ ನನ್ನಿಂದಲೇ ಆಗಿದ್ದು. ಹೀಗೆಲ್ಲ ನಡೆಯಲು ನಾನೇ ಕಾರಣ. ನಮ್ಮ ಮದುವೆಗೂ ಮುಂಚೆ ರಣಜಿತ್ ನನ್ನ ಬಳಿ ಹೇಳಿದ್ದರು, ತನಗೆ ಹಿಂದೆ ಮುಂದೆ ಯಾರೂ ಇಲ್ಲ, ನನ್ನವರು ಎನ್ನುವವರು ಯಾರೂ ಇಲ್ಲ, ನಾನೊಬ್ಬ ಅನಾಥ ಎಂದಿದ್ದರು. ಆಕಸ್ಮಿಕವಾಗಿ ನೀವು ನಮ್ಮ ಮುಂದೆ ಬಂದಾಗ ಅವರಿಗೆ ಏನು ಮಾಡಬೇಕೋ ತಿಳಿಯಲಿಲ್ಲ. ಇದರಿಂದಾಗಿ ಅವರು ಆ ರೀತಿ ಮಾತನಾಡಿದ್ದರು. ಆದರೆ ನಂತರ ತಮ್ಮ ತಪ್ಪಿನ ಅರಿವಾಗಿ ರಾತ್ರಿಯಿಡೀ ಅವರು ಅತ್ತು ಕರೆದು ಗೋಳಾಡತೊಡಗಿದ್ದರು ಮತ್ತು ಹೇಳುತ್ತಿದ್ದರು, ನಾನು ನನ್ನ ಅಮ್ಮನೊಂದಿಗೆ ಕೆಟ್ಟದಾಗಿ ನಡೆದುಕೊಂಡಿದ್ದೇನೆ, ನನ್ನನ್ನು ದೇವರು ಕೂಡ ಕ್ಷಮಿಸುವುದಿಲ್ಲ ಎಂದು ತುಂಬ ಅತ್ತಿದ್ದರು. ಇದಾದ ಮೇಲೆ ಅಮ್ಮನ ಮಮತೆ ಕೂಡ ತನ್ನ ಮಗ ಸೊಸೆಯ ಮೇಲೆ, ಮೊಮ್ಮಗನ ಮೇಲೆ ಉಕ್ಕಿ ಹರಿಯಿತು. ಅವಳು ಕೂಡ ತನ್ನ ಮಗನನ್ನು ಅಳುತ್ತಾ ಅಪ್ಪಿಕೊಂಡಳು. ಅವಳ ಬಳಿ ಇದ್ದ ಗಂಟನ್ನು ಕೂಡ ಅವಳು ಮರಳಿ ಮನೆಗೆ ತಂದಿದ್ದಳು. ಅದರಲ್ಲಿದ್ದ ಗೊಂಬೆಗಳನ್ನು ತನ್ನ ಮೊಮ್ಮಗನಿಗೆ ನೀಡಿ ಸೀರೆಗಳನ್ನು ತನ್ನ ಸೊಸೆಗೆ ನೀಡಿದಳು. ಈಗ ಅವಳು ಇಡೀ ಏರಿಯಾದ ಮುಂದೆ ಮತ್ತೆ ಕೂಗಿ ಕೂಗಿ ಹೆಮ್ಮೆಯಿಂದ ಹೇಳಿದಳು, ಎಲ್ಲರೂ ನೋಡಿ, ನನ್ನ ಮಗ ಬಂದಿದ್ದಾನೆ. ಅವನು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಸಾಹೇಬ ಆಗಿದ್ದಾನೆ. ಶಾರದಮ್ಮನವರ ಕಲೆಕ್ಟರ್ ಮಗನನ್ನು ನೋಡಿ ಅವರನ್ನು ಹಂಗಿಸುತ್ತಿದ್ದ ಏರಿಯಾದ ಜನರೆಲ್ಲರೂ ಈಗ ಸುಮ್ಮನಾದರು. ಎಲ್ಲರೂ ಈ ಹಿಂದೆ ಶಾರದಮ್ಮ ಹೇಳುತ್ತಿರುವುದೆಲ್ಲ ಸರಿಯಾಗಿತ್ತು, ವಾಸ್ತವದಲ್ಲಿ ಇವರ ಮಗ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿದ್ದಾರೆ ಎಂದು ಅಂದುಕೊಂಡರು. ಆನಂತರ ಕಲೆಕ್ಟರ್ ಸಾಹೇಬರು ಅಮ್ಮನನ್ನು ಕೂಡ ತಮ್ಮ ಜೊತೆ ಕರೆದುಕೊಂಡು ಪಟ್ಟಣಕ್ಕೆ ಬಂದರು. ಅವರನ್ನು ಚೆನ್ನಾಗಿ ನೋಡಿಕೊಳ್ಳತೊಡಗಿದರು. ಕಲೆಕ್ಟರ್ ಸಾಹೇಬರು ತಮ್ಮ ಜಾಬ್ಗೆ ಹೋದಾಗ ಮನೆಯಲ್ಲಿ ಅವರ ಪತ್ನಿ ಮತ್ತು ಶಾರದಮ್ಮನವರು ಒಟ್ಟಿಗೆ ಇರತೊಡಗಿದರು. ಶಾರದಮ್ಮನವರು ಕೂಡ ತಮ್ಮ ಮೊಮ್ಮಗನೊಂದಿಗೆ, ಮಗ ಸೊಸೆಯೊಂದಿಗೆ ತುಂಬ ಖುಷಿ ಖುಷಿಯಿಂದ ಇರತೊಡಗಿದರು. ವೀಕ್ಷಕರೇ, ಕಲೆಕ್ಟರ್ ಬಗ್ಗೆ, ಅವರ ಅಮ್ಮನ ಬಗ್ಗೆ ಮತ್ತು ಕಲೆಕ್ಟರ್ ಸಾಹೇಬರ ಪತ್ನಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಕಥೆಯನ್ನು ಹೇಳುವ ಉದ್ದೇಶ ಯಾರನ್ನೂ ನೋಯಿಸುವುದಲ್ಲ, ಬದಲಾಗಿ ನಾವು ಈ ಕಥೆಯಿಂದ ಏನನ್ನಾದರೂ ಕಲಿಯಬಹುದು ಮತ್ತು ನಮ್ಮ ಜೀವನದಲ್ಲೂ ಕೂಡ ಇದನ್ನು ಅಳವಡಿಸಿಕೊಳ್ಳಲು ಸಾಧ್ಯವಾಗಲಿ ಎಂಬ ಸದುದ್ದೇಶವಾಗಿದೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.